Hi guys, welcome to my channel Amruthadaare. ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಗೌತಮ್ ಮನೆಗೆ ಬಂದ ತಕ್ಷಣ ಭೂಮಿಕಾ ಹೇಳ್ತಾಳೆ, ನೀವು ಹೊರಗಡೆ ಹೋಗಿದ್ರಲ್ಲ, ಆಗ ಭಾಗ್ಯಮ್ಮ ಬಂದು ಸುಧಾ ಮತ್ತು ನಟರಾಜ್ ಇರೋ ಫೋಟೋನ ತೋರಿಸಿ ನಟರಾಜ್ ಫೋಟೋನ ಗೀಚಾಕಿದ್ರು. ಯಾಕೆ ಅಮ್ಮ ಏನಾಯಿತು ಅಂತ ಕೇಳಿದ್ರೆ, ಒಂದು ಕಡೆ ಕರ್ಕೊಂಡೋದ್ರು, ಅಲ್ಲಿ ಹೋಗಿ ನೋಡಿದಾಗ ಸೃಜನ್ ಮತ್ತು ಸುಧಾ ಮಾತಾಡ್ತಾಯಿದ್ರು. ಸೃಜನ್ ಹೇಳ್ತಾಯಿದ್ರು, ನಾನು ನಿಮಗೆ ಲೈಫ್ ಕೊಡೋಕ್ಕೆ ಇಷ್ಟಪಟ್ಟಿರೋದು, ನಾನು ನಿಮ್ಮ ಮದುವೆ ಆಗ್ತೀನಿ ಅಂತ ಹೇಳಿದ್ರು ಲಚ್ಚಿಗೋಸ್ಕರ ಅಂತ ಹೇಳ್ತಾಯಿದ್ರು. ಈ ವಿಷಯನ ಎಲ್ಲ ಗೌತಮ್ಗೆ ಭೂಮಿಕಾ ಹೇಳ್ತಾಳೆ. ಅದಕ್ಕೆ ಗೌತಮ್ ಹೇಳ್ತಾನೆ, ಹೌದಾ, ಸುಧಾ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಬೇಕಲ್ವಾ ಅಂತೇಳಿ ಗೌತಮ್ ಮತ್ತು ಭೂಮಿಕಾ ಮಾತಾಡ್ತಾರೆ. ಆಮೇಲೆ ಹಾಂ ಒಂದು ನಿಮಿಷ ಇರಿ ಅಂತೇಳಿ ಲಚ್ಚಿನ ಗೌತಮ್ ಕರೀತಾನೆ. ಲಚ್ಚಿನ ಕರೆದು ನಿನ್ನ ಹತ್ರ ಒಂದು ವಿಷಯ ಕೇಳ್ತೀನಿ, ನಿಜ ಹೇಳ್ತೀಯಾ ಪುಟ್ಟ ಅಂತ ಕೇಳ್ತಾರೆ. ಏನು ಮಾವ ಹೇಳಿ ಅಂತ ಹೇಳ್ತಾಳೆ. ಆವಾಗ ಲಚ್ಚಿಗೆ ಕೇಳ್ತಾರೆ, ನಿನಗೆ ಸೃಜನ್ ಅಂಕಲ್ ಕಂಡ್ರೆ ಇಷ್ಟನಾ ಅಂತ ಕೇಳ್ತಾರೆ. ಸೃಜನ್ ಅಂಕಲ್ ಅಂತ ಹೇಳಿದ್ರೆ ನನಗೆ ತುಂಬ ಇಷ್ಟ ಮಾವ, ನಂಗೆ ಮಾತ್ರ ಅಲ್ಲ ನಮ್ಮಮ್ಮಂಗೂ ಇಷ್ಟ ಅಂತೇಳಿ ಹೇಳೇ ಬಿಡ್ತಾಳೆ. ಆಗ ಗೌತಮ್ ಮತ್ತು ಭೂಮಿಕಾ ಮುಖ ಮುಖ ನೋಡ್ಕೊಳ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಸುಧಾ ಮತ್ತು ನಟರಾಜ್ಗೆ ಡೈವರ್ಸ್ ಕೊಡಿಸಿ ಸೃಜನ್ ಮತ್ತು ಸುಧಾನ ಮದುವೆ ಮಾಡಿಸ್ತಾರೆ. ಭೂಮಿಕಾ ಮತ್ತು ಗೌತಮ್ ಮನೆಯವರೆಲ್ಲರ ಹತ್ರ ಮಾತಾಡಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.